ಮಾತಾಡ್ತೀನಿ ಬಗ್ಗೆ ಮಾತಾಡಿ ಜನರ ಬಗ್ಗೆ ಮಾತಾಡಿ ರಾಜ್ಯದಲ್ಲಿ ಪ್ರವಾಹ ಇದೆ ಮಳೆಯಿಂದ ಬಡವರು ಸಫರ್ ಆಗ್ತಿದ್ದಾರೆ ಬಿಜೆಪಿಯವ್ರಿಗೆ ಮಾನ ಮರ್ಯಾದೆ ಏನಾದ್ರೂ ಇದ್ರೆ ಈ ಚರ್ಚೆ ನಮ್ಗೆ ಅವಕಾಶ ಕೊಡ್ಬೇಕು ಸಭಾಧ್ಯಕ್ಷರೇ ಇವತ್ತು ಮಾನ್ಯ ಬಿಜೆಪಿ ಸದಸ್ಯರು ಕೇಳ್ತಿದ್ದಾರೆ ಇಪ್ಪತ್ತೈದು ನಮ್ಮ ಸಿದ್ದರಾಮಯ್ಯ ಸಾಹೇಬರು ಪ್ರತಿ ಎಂಎಲ್ ಎಪ್ಪತ್ತೈದು ಕೋಟಿ ಪ್ರತಿ ಸದಸ್ಯರಿಗೆ ಕೊಟ್ಟಿದ್ದಾರೆ ಪ್ರತಿ ಸದಸ್ಯರು ಇದನ್ನ ಒಪ್ತಿರಮ್ಮ ಸರ್ ಕ್ಷೇತ್ರದ ಸದಸ್ಯರು ಕೊಟ್ಟಿದ್ದಾರೆ ಮತ್ತೆ ಇವತ್ತು ಬಡವರು ಸಫರ್ ಆಗ್ತಿದ್ದಾರೆ ಮಳೆಯಿಂದ ಮನೆಗಳ ಹಾನಿ ಆಗ್ತಿದೆ ಅದಕ್ಕೆ ಚರ್ಚೆ ಮಾಡಿಕೊಡ್ಬೇಕು ಬಿಜೆಪಿಯವರು ಯಾವುದೇ ಅಜೆಂಡಾದಲ್ಲಿ

ಕಾರ್ಯ ನಮ್ಮ ಸರ್ಕಾರ ಮಾಡ್ತಿದೆ ನಮ್ಮ ಮಾಡಿದ್ದಾರೆ ತಾಲೂಕು ನಾವು ಮಾಡಿದ್ದೀವಿ ಸ್ಪಂದಿಸ್ತಿದ್ದೀವಿ ಒಂದು ವಿಚಾರನ ವಿಚಾರ ಸಭಾಧ್ಯಕ್ಷರು ದಯವಿಟ್ಟು ಒಂದು ಆರೋಗ್ಯ ನೈತಿಕ ಅಧಿಕಾರ ಇಲ್ಲ ವೈದಿಕ ಅಧಿಕಾರ ಶರತ್ ಬಚ್ಚೇಗೌಡರು ಶರತ್ ಬಚ್ಚೇಗೌಡರು ಅಲ್ಲ ಇಲ್ಲ ದಯವಿಟ್ಟು ಶಾಸಕ ಸ್ಥಾನಕ್ಕೆ ಶರತ್ ಬಚ್ಚಗೌಡರು ಅಲ್ಲ ಒಂದು ನಿಮಿಷ ಅಲ್ಲ ಒಂದು ನಿಮಿಷ ಇಲ್ಲ ಅಶೋಕ ಚರ್ಚೆಯಲ್ಲಿ ನೀವು ಅಲ್ಲಿ ಹೋಗಿ ನಿಗಮದಲ್ಲಿ ನಾಲ್ಕು ಕೋಟಿ ಕೆನರಾ ಬ್ಯಾಂಕ್ ಕಲ್ಕರೆ ಶಾಖೆ ಲೂಟಿ ಹೊಡೆದಿದ್ದು ಅಲ್ಲಿ ನಲವತ್ತೇಳು ಕೋಟಿ ಲೂಟಿ ಹೊಡೆದಿದ್ದು ಅವರು ಕರ್ನಾಟಕ ಮಾಲಿನ್ಯ ಕಿಯಂತ್ರಣ ಮಂಡಳಿ ಎಸ್ ಬಿ ಬ್ಯಾಂಕ್ ಹತ್ತು ಕೋಟಿ ಲೂಟಿ ಹೊಡೆದಿದ್ದು ಬಿಜೆಪಿಯವರು ಕೆಐಡಿ ಲೂಟಿ ಹೊಡೆದಿದ್ದು ಇದೆಲ್ಲ ಬಿಜೆಪಿ ಸರ್ಕಾರದಲ್ಲಾಗಿತ್ತು ಆ ಶರತ್ ಗೊಚರ ಕದೀಪ ಇಶರ್ ಗುಡ್ಕಲಿ ಅರೆ ಮಳೆಗಾಲದಲ್ಲಿ ಕದೀಪ ಗುಡ್ಕಲಿ ಇವತ್ತು ಶರತ್ ಗೊಚರ ಕದೀಪ ಇಶರ್ ಗುಡ್ಕಲಿ ಮಳೆಗಾಲ ಮಳೆಯ ಗುಡ್ಕಲಿ ನೀವು ಇವತ್ತು ಕರಾವಳಿ ಪ್ರದೇಶಗಳಲ್ಲಿ ಗುಡ್ಕಲಿ ಅವರ ಮನ್ನಾರಿ ಪ್ರದೇಶಗಳಲ್ಲಿ ಗುಡ್ಕಲಿ ಕದೀಪ ಗುಡ್ಕಲಿ ಅಲ್ಲಿ ಮಾತಾಡ್ತಾ ಇದ್ದಾರೆ ಗುಡ್ಕಲಿ ಸಾಕಾಷ್ಟ ಮರಾರಿ ಬಂಡಲ್ ಸಾರ್ವಜನಿಕರಿಗೆ ತಂತ್ರ ಕದೀಪ ಗುಡ್ಕಲಿ ಶಿಶರ್ ಬಂಡಲ್ ಬಂಡಲ್

கைய கம்பீட்டர்ந்து பிரதீபர்